ನಮ್ಮ ಮನೆಯವ್ರು ಏನು ಮಾಡಾಕತ್ತಾರ ನೋಡ್ರಿ, ಎಲ್ಲ ಎಲ್ಲೋ ಡಸ್ಟ್. ಅವ್ರಿಗೆ ಪ್ಯಾಷನ್ ಫ್ರೂಟ್ ಹಣ್ಣು ನಾವು ಅಲ್ಲಿ ಸ್ಟೋರ್ ಮಾಡಿಟ್ಟೇವಿ. ವೆಂಕಟೇಶ, ಇಷ್ಟು ಯಾಕೆ ಕಷ್ಟಪಡ್ತೀಯಪ್ಪ, ಅಲ್ಲಿ ಸ್ಟೋರ್ ಮಾಡಿಟ್ಟೇವಿ, ಅದನ್ನ ಇವತ್ತು ಜ್ಯೂಸ್ ಮಾಡಿಡ್ತೇನೆ. ಅವ್ರಿಗೆ ಪ್ಯಾಷನ್ ಫ್ರೂಟಿನ ಜ್ಯೂಸ್ ಕುಡಿಬೇಕಂತ ಅನ್ಸಾಕತೈತಿ. ಇದೇನೋ ಬಸ್ರಿ ಬೈಕೆ ಆತಲ್ಲ, ಆ ಥರ ಆಯಿತು ಕತೆ ನೋಡ್ರಿ. ಗಂಡು ಮಕ್ಕಳಿಗೂ ಈ ಥರ ಬೈಕೇನಾ? ಬೈಕೆ ಎಲ್ಲ ಆಸೆ. ಎಲ್ಲರಿಗೂ ಓದ್ ಕುಡಿಯಾಕತ್ತಾರ, ಎಲ್ಲರೂ ಮಾಡ್ಕೊಂಡು ಕುಡಿಯಾಕತ್ತಾರಂತ. ಹಾಗಾಗಿ ನಂಗೆ ಹೇಳಿ ಹೇಳಿ ಪಾಪ ಅವರೇ ಸುಸ್ತಾದರು. ಈಗ ಅವರ ಎರಡು ಪ್ಯಾಷನ್ ಫ್ರೂಟ್ ತೊಗೊಂಬಂದು ಈ ವರ್ಷ ಭಾಳ ಅದು ನೋಡ್ರಿ ಪ್ಯಾಷನ್ ಫ್ರೂಟು. ಯಾರಿಗಾದ್ರೂ ಬೇಕಾದ್ರೆ ಹೇಳಿ ಕಳಿಸ್ತೀವಿ, ಕೊರಿಯರ್ ಮಾಡ್ತೀವಿ. ವೆಂಕಟೇಶ, ಕೆಳಗೆ ಒಂದು ಹನಿ ಡ್ರಾಪ್ ಬಿದ್ದತ್ತದ, ಬೆಳ್ಳಗಾಗ್ಬಿಟ್ಟೈತಿ ಅಡುಗೆ ಮನೆ, ಇಷ್ಟು ಪೂರ್ತಿ ಕೆಟ್ಟು ಬಿಟ್ಟೈತಿ ನೋಡಿಲ್ಲಿ, ಜಲ್ದಿ ಒರ್ಸದು. ಹಾಗಾಗಿ ಈಗ ನಂಗೆ ಹೇಳಿ ನಾನು ಮಾಡಲಿಲ್ಲಲ್ಲ, ಅವರ ಮಾಡ್ಕೊಂಡು ಕುಡಿಯಾಕತ್ತಾರ.
ಏನು ಮಾಡ್ಬೇಕು?
ಸೂಪರ್. ರೊಟ್ಟಿ ಮಾಡಾಕತ್ತೀನಿ. ಒಂದ ಗ್ಲಾಸ್ ಮಾಡ್ಕೊ, ಕಮ್ಮಗ ಮಸ್ತ್ ಆಕೈತಿ.
ಹ್ಞೂ, ಮತ್ತು ಇದ್ರಾಗ
ಅದಕ್ಕೆ ಆ ನಮೂನಿ ಯಾಕ
ನಿನಗೆ ಮಾಡ್ಬೇಕು.
ಬೆಳಗ್ಗೆ ಬೆಳಗ್ಗೆ ಪ್ಯಾಷನ್ ಫ್ರೂಟ್ ಕುಡ್ಸಾಕತ್ತಾರ ನನ್ನ ಗಂಡ.
ಮತ್ತು ಅದೇ ಇಷ್ಟ ಆಕತ್ನ ಅಂತ ಒಂದು ಚರಿ ಫುಲ್ ಆಕತ್ತಿದ.
ಚರ್ಗಿ ಹಾ ಹಾಕೋ ಎರಡ ಗ್ಲಾಸ್ ಎಷ್ಟು ಆ ಆ ಗ್ಲಾಸಲ್ಲಿ ಎರಡು ಗ್ಲಾಸ್ ಅಲ್ಲ, ಆ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಷ್ಟೇ ಮಾಡ್ಕೊ, ಅದಷ್ಟೇ ರುಚಿ.
ಹ್ಞೂ, ಹೌದ್ಲೇ, ಹುಳಿ ಭಾಳ ಆಗೋದಿಲ್ಲ.
ಸಕ್ಕರೆ ಹಾಕ, ಸಕ್ಕರೆ ಸ್ವಲ್ಪ ಒಂದು ಈಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರೊಟ್ಟಿ ರೊಟ್ಟಿ ಈಗ ಅಯ್ಯೋ ವೆಂಕಟೇಶ, ಇವು ನುಚ್ಚಿನಾಗಿನ ನೋಡು, ಎರಡು ಟೇಸ್ಟ್ ಚಲೋ ಆಗ್ಯದವು. ಸ್ವಲ್ಪ ದಪ್ಪ ಹಿಟ್ಟು ಮಾಡೇನಿ, ಯಾಕಂದ್ರೆ ನುಚ್ಚಿನಾಗೇನಲ್ಲ ಹಾಗಾಗಿ. ಬರ್ರಿ ಬಿಸಿ ಬಿಸಿ ರೊಟ್ಟಿ, ಇವತ್ತು ಪುಂಡಿ ಪಲ್ಯ, ತೊಗರಿ ಕಾಳಿನ ಹಸಿ ತೊಗರಿ ಕಾಳಿನ ಪಲ್ಯ. ಯಪ್ಪ, ಒಂದು ಎರಡು ವೆರೈಟಿ ಜ್ಯೂಸ್ ರೆಡಿ ಆಯ್ತು ನೋಡ್ರಿ. ಸಿಕ್ಕಾಪಟ್ಟೆ ರುಚಿ ಆಗೈತಿ. ನಾನು ಫಸ್ಟ್ ಕೊಡಿದೆ, ನನಗೆ ಕೊಟ್ರೆ. Love you Venkatesha. ಅದ್ರ ನೀರು ಇನ್ನೊಂದು ಸ್ವಲ್ಪ ಕಡಿಮೆ ಆಗ್ಬೇಕಿತ್ತು, ಕೆಳಗೆ ಇದು ಆಗು ಬೀಜ ಹೋಗುತ್ತೆ,
ಏನು ಮಸ್ತ್ ಜ್ಯೂಸ್ ಆಕತಿ.
ಬೀಜನ ತಿನ್ಬೋದು. ಹೊಟ್ಟೆ ಗಿಡ ಹೊಟ್ಟೆ ಮೂಗ್ನ್ಯಾಗ ಬಾಯಾಗ ಬರ್ತೈತಿ. ಟೇಸ್ಟ್ ಸಖತ್ತಾಗೈತಿ, ಭಾಳ ರುಚಿ ಆಗೈತಿ. ಯಾವ ಫ್ಲೇವರ್ ಬರಾಕತೈತಿ ಹೇಳದ?
ಹಾಂ,
Passion fruit flavour.
Passion fruit ಮಸ್ತ್ ಆಗೈತಿ.
ಹಾಗಲಕಾಯಿ ಇವ.
ಆಚೆ ಕಡೆ ಹೊಲ್ದಾಗಿನು
ಹಾಂ ರೀ.
ಎರಡು ವಿಸಿಲ್ ಏನು ಹೊಡೆಸ್ಕೊಂಡೆಲ್ಲ ನಾನು, ಈಗ ರೆಡಿ ಆಗೈತಿ. ಇದನ್ನಿಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು, ಮಿಚ್ ಮುಗುಚ್ಕೋಬೇಕು. ಮುಗುಚ್ಕೊಂಡ್ರೆ ರೆಡಿ ಇದೆ. ಆಮ್ಯಾಗ ಬೇಕಾರೆ ಉಪ್ಪತಿ ನೋಡಿ ಹಾಕ್ಕೊಳ್ಳೋದು. ಜೀರಿಗೆ ಹಾಕ್ಕೋಬೇಕು, ಜೀರಿಗೆ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಹಾಕೋದಿದ್ರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಮತ್ತು ಶೇಂಗಾನೂ ಹಾಕ್ಬೋದು ಇದ್ರೊಳಗೆ. ಜಳಕ ಪೂಜೆ ಎಲ್ಲ ಆತ, ಊಟ ಮಾಡ್ಬೇಕು. ಊಟ ಮಾಡೋಣಂತ ಬರ್ರಿ. ಇಲ್ಲೊಂದಿಟ್ಟು ಮೆಂತೆ ತೊಗೊಳಕಂತ ಬಂದೇನಿ. ನಾವು ಇದನ್ನು ಹಿಂಗೆ ಚೂಟಿದ್ವಿ ಅಂದ್ರೆ ಮತ್ತೆ ಚಿಗಿತೈತಿ ಇದು. ನಮ್ಮ ಮನೆಯವ್ರು ಎಣ್ಣೆ ಹೊಡಿತಾರಂತ ನಾವು ಜಾಸ್ತಿ ಹಾಕಲಿಲ್ಲ. ಈಗ ಮೆಂತ್ಯದ ರೇಟ್ ಐತೆ ಏನು ಮಾಡೈತೆ ಗೊತ್ತಿಲ್ಲ. ಇಷ್ಟಕ್ಕೊಂದ ತಗೊಂಡೆ ಸಾಕಿಷ್ಟ, ಎಳಿದೈತಲ್ಲ ಅದ, ಹಾಗಾಗಿ ಈಡಾಗಂಗಿಲ್ಲ. ನಾವು ಇದಕ್ಕೆ ಯಾವುದೇ ರೀತಿ ಕಳೆನಾಶಕ, ಕೀಟನಾಶಕ ಏನೂ ಇದು ಮಾಡಿಲ್ಲ. ಚಾರ್ಲಿ ಏಯ್ ನಡಿ ಹೊರಗೆ, ಇಲ್ಲಿ ಆಗ್ತದ. ಹ್ಞೂ ಇಲ್ಲಿ ನೋಡ್ರಿ, ಇದು ಹಾಗಲಕಾಯಿ ಪಲ್ಯ, ತೊಗರಿ ಕಾಳಿಂದ ಪುಂಡಿ ಪಲ್ಯ. ನಾನು ಇಷ್ಟು ಯಾಕೆ ಇಟ್ಟೇನಂದ್ರೆ ಒಂದು ಫೋಟೋ ತೆಗಿಬೇಕಾ. ಇದಿಷ್ಟು ಸೊಪ್ಪು ಇಡ್ತಾನೆ. ಡಯಟ್ ಮಾಡೋರಿದ್ರೆ ಒಂದು ರೊಟ್ಟಿ ಇಷ್ಟು ಪಲ್ಯ ತಿಂದ್ರೆ ಯಾವುದೇ ಕಾರಣಕ್ಕೂ ದಪ್ಪ ಆಗಂಗಿಲ್ಲ. ಹಾಗಂತೇಳಿ ನಾನು ಡಯಟ್ ಮಾಡಾಕತ್ತೇನಂತಲ್ಲ, ಹೇಳಾಕತ್ತೇನೆ ಜಸ್ಟ್. ಪುಂಡಿ ಪಲ್ಯ ಮಾಡೀನಿ. ನಮ್ಮ ಮನೆಯವ್ರು ಹಾಗಲಕಾಯಿ ಪಲ್ಯ ಹಾಕ್ಕೊಂಡೇನಿಲ್ಲ ತಿಂದೇನೆ ಅಂತ ಹೇಳಿದರು. ಇದನ್ನೂ ತಿನ್ನಂಗಿಲ್ಲ ಅಂತ ಹೇಳಿದರೆ ಏನು ಬಗ್ಗೆನೋ ತಿಂದು ಹೋಗ್ಯಾರ. ಸದ್ಯಕ್ಕೆ ಇಷ್ಟ ರೊಟ್ಟಿ ಮಾಡೇನಿ. ಈಗ ಊಟ ಮಾಡ್ತೇನೆ, ಬರೀ ಊಟ ಮಾಡೋಣಂತ.
ನೀರು ಬಂದ್ ಮಾಡಿದೆ.
ಅವನು ಹಚ್ಚೇ ಇಲ್ಲ,
ನಾ ಹಚ್ಚಿಲ್ಲ.
ನಾ ಬಂದ್ ಮಾಡೀನಲ್ಲ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೆಂಗದಿರಿ, ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀವಿ. ಇಲ್ಲಿಂದ ಡ್ರಿಪ್ ಮಾಡೋಗಿಲ್ಲ, ಇದನ್ನೊಂದಿಟ್ಟು ಕಸ ತಕ್ಕೊಂಡು ಮೆಣಸಿನಗಿ ಇದಾವೆ, ಮೆಣಸಿನಗಿ ಐತಿ ಹಚ್ಕೋಬೇಕಾ.
ಇಲ್ಲಿ ನುಗ್ಗಿ ಗಿಡ ಹಚ್ಚಿ ನುಗ್ಗಿ ಹಚ್ಚಬಾರ್ದು ಅಂತ ಹೇಳ್ತಾರ ಅವು.
ಅದು ತೆಂಗಿನ ಗಿಡ ರೀ, ಇದು ಕಬ್ಬ, ಇದು ಡ್ರಿಪ್ಪಿನ ಪೈಪ್ ರೀ, ಇದು ಕಸ ರೀ, ಅದ ಗೌರಿ ರೀ, ಇದ ಟಿ ಸಿ ರೀ, ಅದ ಪೀರು ಗಿಡ ರೀ.
ಇದ
ಅದ ಉಪಯೋಗ ಇಲ್ಲದ, ಅದು ಅದ್ರ ಹೇಳ್ಕೊಳಂಗಿಲ್ರಿ, ಅದು ಉಪಯೋಗ ಇಲ್ಲದ.
ಯಪ್ಪ, ಹೇಳ್ಕೊಳಂಗಿಲ್ಲ ಅಂತ, ಉಪಯೋಗ ಇಲ್ಲ ಅಂತ. ನಾನು ಉಪಯೋಗ ಅದೇನೇನಿಲ್ಲ ಅಂತ ನೀವ ಕಮೆಂಟ್ ಹಾಕ್ರಿ. ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಿ, ನಂಗೆ ಸಪೋರ್ಟ್ ಮಾಡಲ್ಲ ನೀವು. ನನ್ನ ಗಂಡಗೆ ಇವತ್ತ ಬಿಸಿ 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 ನೀರ ನನ್ನ ತವ್ರ ಮನೆಯವ್ರು ಕೊಟ್ಟಿರೋ ಹಿತ್ತಾಳಿ ಬೋಗಾನಿ ಇಲ್ಲಿ ಕಾಶೇನಿ.
ನಿಮ್ಮ ತವ್ರ ಮನೆಯವ್ರು ನಿನಗಾಗಿ ಏನು ತಂದಿಲ್ಲ ನಿಮ್ಮ ಅವ್ವ, ಮತ್ತ ನಾವು ಕೊಟ್ಟಿದ್ದೀವ ಅದನ್ನ ಹೊಳ್ಳಿ ಕೊಟ್ಟಾಳಕ್ಕೆ ಇಷ್ಟ.
ನಿಂತನಾಳ. ಅಯ್ಯ, ಒಂದು ಚರ್ಗಿ ಸಮೇತ ಕೊಟ್ಟಿಲ್ಲ ಅಂತ ಆಕಿ ಮದುವೆಯಾಗ.
ಹ್ಞೂ ಹ್ಞೂ ಅದ ನಾವೇನು ಕೊಟ್ಟಿದ್ದೀವಲ್ಲ ಅದನ್ನ ಹೊಳ್ಳಿ ನಮ್ಮ ಮನೆಗೆ ಕೊಟ್ಟಾಳೆ ಕಷ್ಟ.
ಹ್ಞೂ
ಮತ್ತು
ಅವಾಗಿನ ಕಾಲದಾಗ ಒಂದು ಚರ್ಗಿ ಸಮೇತ ಕೊಟ್ಟಿಲ್ಲ ಅಂತೀವ್ರು ಮತ್ತೆ.
ನಿಮ್ಮವ್ರು ರೊಕ್ಕ ಖರ್ಚು ಮಾಡಿ ತಂದು ನಿನಗೆ ಕೊಟ್ಟ ಮರ್ತು ಬಿಡದನ್ನ.
ಹ್ಞೂ ಹಿತ್ತಾಳಿ ಮದುವೆ ಟೈಮಲ್ಲಿ ತಾಮ್ರ ಹಿತ್ತಾಳಿನ ಕೊಡ್ತಾರ. ಹಿತ್ತಾಳಿ ಬೋಗಾನಿ ಎಲೆ ನಾವಾಗಲಿ ಮೊದಲು ಹಂಡೆ ಒಲೆ ಅಂತ ಬರ್ತಿದ್ ನೋಡ್ರಿ.
ನೀ ಅದನ್ನ ಅಲ್ಲಿ ಉರಿ ಹಚ್ಚಿದ ಹಿಂಗೆ ಬರ್ತಿ ಅಂತೇಳಿ ನಿನಗೆ ಬ್ಯಾಡ ಅಂತ
ಇಲ್ಲ, ನಾನು ಅದ್ರ ಹುಡುಕಿ ಹುಡುಕಾಕತ್ತೇನೆ ವೆಂಕಟೇಶ, ಹಿತ್ತಾಳಿ ಬೋಗಾನಿ ಹೋತಾ ಇದೆ ಅಂತ ಅನ್ಕೊಂಡೆ ನಾನು, ಸಿಗವಲ್ತು ಅಷ್ಟ.
ಅದೇ.
ಈಚೆಗಡೆ ಮನೇನು ಕೀಲಿ ಹಾಕ್ಬೇಕಪ್ಪ. ಎಷ್ಟೆಷ್ಟೋ ಜಾಡ್ನ ಹೋಗ್ಯಾವಂತ, ಮತ್ತು ಅದೊಂದು ಹಿತ್ತಾಳಿ ಬೋಗಾನಿ ಹೋಗೋದು ಸಣ್ಣದನ. ಮನೆ ಮಗ್ಲ ಕಳ್ರಿದ್ರಂದ್ರೆ ಕೊತ್ತಂಬರಿ ಮಸ್ತ್ ಬಂತಲ್ಲ. ಇವತ್ತು ಏನು ದಗದಾಗ್ಲಿಲ್ಲ ನಂದ. ಹೊರಗಿನ ಹೊರಗಿನ ಕಿಚನ್ ಎಲ್ಲ ಸ್ವಚ್ಛ ಮಾಡ್ಕೊಂಡ ಸಾರಿಸ್ಕೊಂಡ ಹಿತ್ತಾಳಿ ಬೋಗಾನಿ ಒಳಗೆ ನೀರು ಕಾಸಕ್ಕಂತ ಇಟ್ಟೇನಿ.
ಇವತ್ತು ಹೆಂಗೆ ಮುಂಜಿನ ಮುಹೂರ್ತ ಫಿಕ್ಸ್ ಮಾಡ್ಕೊಲ್ಲಿನ?
ಐ ನೀನು ಎಕ್ಕ
ಹ್ಞೂ, ಇವತ್ತು ಐತಿ, ಭಾಳ ದಿವ್ಸದಿಂದ ಐತಿ ಕಂಪ್ನಿ ಕಾಯಾಕತ್ತಿ.
ರೊಕ್ಕ ಕೊಡು, ಒಂದು ಸಾವಿರ ರೂಪಾಯಿ ಕೊಡು, ಮಾಡ್ಕೊ.
ಹಾಂ, ಕೊಡ್ತೈತಿ, ಇಲ್ಲೇ ಮಾಡ್ಕೊಂಡ್ ತಿತ್ತೀವಿ ಮತ್ತೆ ಅದು.
ಇವತ್ತಿಲ್ಲ ನಾಳೆಗೆ ಮಾಡ್ಕೊ. ಹಾಂ, ಹೊರಗಿನ ಕಿಚನ್ ರೆಡಿ ಮಾಡೇನಿ ನೋಡು. ಹೊಲ್ದಾಗಿದ್ದು ನಾವು ಕಾಯಿಲ್ದಾಗ ನೀರು ಕಾಸ್ಕೋತಿದ್ವಿ. ನನಗೆ ಮುಂಜಾನೆ ಏಳಕನ ಆಗೋಲ್ತು, ಫುಲ್ ಬಾಡಿ ವೀಕ್ ವೀಕ್ ಅಂತ.
ನಿನಗೆ ಕಾಯಿಲ್ನ್ಯಾಗ ಅಲ್ಲ, ನಿನಗೆ ಬಂಗಾರ ಬೋಗಾನ್ಯಾಗ ನೀರು ಕಾಸಿದ್ರೆ ನಿನಗೆ ಹೇಳಕ್ಕೆ ಹೋಗೋದಿಲ್ಲ.
ಹಾಂ, <laughs> ಏನ ಚಾಲೆಂಜ್ ಏನ
ಯಾಕ ಯಾಕಂದ್ರೆ ದರಿದ್ರತನ ಅಟ್ಕೊಂಡೈತಿ ನಿನಗೆ.
ದರಿದ್ರತನ ಅಂಟು ಒಂದು ಎಲ್ಲರೂ ಎಷ್ಟು ಹಾರ್ಡ್ ವರ್ಕ್ ಮಾಡ್ತ. ಹಾಂ ವೆಂಕಟೇಶ, ಚಾಲೆಂಜ್ ಮಾಡಿ, ಚಾಲೆಂಜ್ದಾಗ ಯಾರು ವಿನ್ ಅಕ್ಕಾರ. ಇದನ್ನ ನಾಲ್ಕು ದಿನದಾಗ ಕಸ ತಕೋಲಿಲ್ಲ ಅಂದ್ರೆ ಹೇಳು ಮತ್ತೆ.
ಈ ಹೊಲದ ಬಗ್ಗೆ ಚಾಲೆಂಜ್ ಮಾಡಕ್ಕೆ ಹೋಗ್ಬೇಡ ನೀನು.
ಹಾಂ, ನೀಗೋದಿಲ್ಲ ನಿನಗಂತ, ನಮ್ಮ ಮನೆಯವ್ರು ನೀಗೋದಿಲ್ಲ ಅದ ನನ್ನ ಕೂಡ ಚಾಲೆಂಜ್ ಮಾಡಿದ್ರೆ.
ಚಾಲೆಂಜ್
ಇದನ್ನೆಲ್ಲ ಮಾಡಿ ಮುಗಿಸಿ ಬಿಟ್ಟೇನಿ ನಾನು. ಈ ನಮೂನಿ ಕಸ ತೆಗಿಯೋದಲ್ಲ, ಮತ್ತು ಕುರ್ಪಿ ತೊಗೊಂಡು ಒತ್ತಾಟ್ಗಿದ್ದ ಕಸ ಕಿತ್ತರೆ ಕಸ ಆಕೈತಿ.
ಎಷ್ಟ
ಅದನ್ನ ವೆಂಕಟೇಶ, ಅದನ್ನ ಕಿತ್ತು ಎಲ್ಲಾರು ಹೋಗಿದಲ್ಲ, ಅದನ್ನ ಕಿತ್ತು ಒತ್ತಾಟಿ ಇಟ್ಟು ಹೋದ್ ಗೌರಿಗೆ ಹಾಕಿದ್ರೆ ಕಮ್ಮಗ ತಿಂದು ಕಮ್ಮಗ ಹಾಲು ಕೊಡ್ತೈತಿ. ತಿಳಿತು ಅದು.
ಇಷ್ಟು ಅಡ್ಡಾಡಿದ ಇಷ್ಟು ಕಿತ್ರ ಎಷ್ಟು ಹಗುರ ಆತದ್ರ
ಬರೋ ಮುಂದೆ ಒಂದಿಟ್ಟು ಕೊತ್ತಂಬರಿ ಕಿತ್ಕೊಂಬಪ್ಪ.
ಕಿತ್ಕೊಂಡು ಹೋಗು. ಇಷ್ಟು ಕಸ ಆಕೈತಿ ನೀ ದಿವ್ಸದ ಇಷ್ಟು ಇಷ್ಟು ಅಡ್ಡಾಡಿದ್ರೆ ಎಷ್ಟು ಎಷ್ಟು ಹಸನ್ ಇರ್ತೈತೆ ಅದು.
ಹ್ಞೂ ಅಡ್ಡಾಡ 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 ಅಡ್ಡಾಡ.
ಬಡ ಬಡ ಈಗ ನಾಳೆ ಬುಧವಾರ ಬೇಸ್ತಾರ ಗೊಬ್ಬರ ಜಗ್ಗಿಸ್ತಾನ ಜಗ್ಗಿಸ್ತಾನ ನಾಲ್ಕು ಕಾಳು ಹಚ್ಚಿನ ಅಂದ್ರೆ
ಹಾಂ, ಆಳು ಹಚ್ಚ ಐತಿ ನಿಂಗೆ ಹಬ್ಬ.
ಏನೈತಿ?
ಹ್ಞೂ ಕೊತ್ತಂಬರಿ ಈಗ ಕೇಳಿ ಯಾರನ್ನಾರ.
ಹಲೋ, ಹೊಲ್ದಾಗದನ್ರಿ.
ಅಯ್ಯೋ ಅಯ್ಯೋ, ನಾಗನೂರಿಗೆ ಬಟ್ಗುರ್ಗೆ ಕೂಡ ಕೇಳಿಸ್ತೈತಿ.
ಸಂಜೆ ಮುಂದೆ ಹೊಡಿತಿದ್ರಲ್ಲ ಬುಧವಾರ ಸಂತೆ ಅತ್ತ. ಏನು ಬಾಳೆ ಮಾಡವ್ರಿ ನೀವು? ಹ, ಹಿಂಗೆ ಬಾಳೆ ಮಾಡೋನಿಕೇನ ಇದು?
ಚಾ ಇಡಂದು ಚಾ ಇಟ್ಟು ನೋಡಿ ಅಲ್ಲೇ ಮುರಿಯಾಕತೈತೆ ಅದು ಬೋಗಾನ್ಯಾಗ. ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತೇಳಿ.
ಏ ದೊಡ್ಡದಾತ.
ಎಟ್ ಕೊತ್ತಂಬರಿ ಏನಾರು ನಾಷ್ಟ ಮಾಡ್ಕೋಬೇಕಲ್ರಿ. ಸದ್ಯಕ್ಕಿನ್ನೂ ಮನೆ ತೊಳೆದಿಲ್ಲ, ನಾ ಮನೆ ತೊಳ್ಕೊಬೇಕು. ಇವತ್ತು ಐದುವರೆಗೆ ಐದು ಗಂಟೆಗೆ ಏಳ್ಬೇಕಂದಾಕೆ ಆರು ಗಂಟೆಗೆ ಎದ್ದೇನಿ. ಟೈಮಿಂಗ್ ಚೇಂಜ್ ಮಾಡ್ಕೋಬೇಕು. ನಮ್ಮ ಸೂರ್ಯದೇವ ಇಲ್ಲಿ ಬಂದಾನ. ಓ ಏ ಮುಂಜಾತ್ಲೆ ತಲೆ ಕೆಟ್ಟೈತೆ ನನಗೆ. ಏನಾರು ಮಾಡ್ಕೊಡ್ಬಪ್ಪ ನೀನು, ನನಗೇನು ಆಗೋದಿಲ್ಲ. ಅಯ್ಯೋ ಅಯ್ಯೋ, ಮುಂಜಾನೆ ಮಾಡಿಟ್ಟೆ ನೋಡ ಮಾರಯ್ಯ. ಚಾ ಐತಿ ಭಾಳ ಆತಲ್ಲ. ಅಂತೂ ಇಂತೂ ಹೊರಗಿನ ಕಿಚನಲ್ಲಿ ಅಡ್ಗೆ ಮಾಡ್ಬೇಕಂತ ಅಂದ್ಕೊಂಡೇನಿ. ಇದು ಒಡೆ ಒಲೆ ಎಲ್ಲ ಒಡೆದು ಬಿಟ್ಟೈತಿ, ಇದಿಷ್ಟು ಫುಲ್ಲು ಒಡೆದು ಬಿಟ್ಟೈತಿ, ಸಾರಿಸ್ಕೊಂಡೇನಿ. ಇದು ಕಲ್ಲಿನ ಕಟ್ಕೋಬೇಕು, ಯಾಕಂದ್ರೆ ಮಳೆಗಾಲ ಟೈಮಲ್ಲಿ ಆದ್ರೂ ಏನು ಹೋಗಂಗಿಲ್ಲ. ಮನೇಲಿ ಎಲ್ಲ ಮಣ್ಣಿನ ಒಲೆ ಇವ, ಹಂಗಾಗಿ ಜಲ್ದಿ ಹಾಳಾಗ್ಬಿಟ್ಟು. ಇದು ನೋಡ್ರಿ ಹಿತ್ತಾಳಿ ಬೋಗಾನಿ ಒಳಗೆ ಬೇವಿನ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ದೇಹಕ್ಕೆ ಹಾಕೋಲಿ, ತಲೆ ಮ್ಯಾಗ ಹಾಕೋಲಿ. ಹಾಗಾಗಿ ಬೇವಿನ ಸೊಪ್ಪು ಹಾಕೀನಿ. ಸಣ್ಣ ಮಕ್ಕಳಿಗಾದ್ರೆ ಬೇವಿನ ಸೊಪ್ಪು, ಲೆಮನ್ ಗ್ರಾಸು, ತುಳಸಿ ಎಲೆ, ಸ್ವಲ್ಪ ಅರಿಶಿನ, ಮತ್ತು ಹಿಂಗೆ ಎಣ್ಣೆ, ಇದನ್ನೆಲ್ಲನೂ ಎಣ್ಣೆ ಆಮ್ಯಾಗ ಇದನ್ನು ಮಾಡ್ಕೋಬೇಕು. ಇದನ್ನೆಲ್ಲನೂ ಹಾಕಿ ನಾವು ನೀರು ಕಾಸಿ ಮಕ್ಕಳಿಗೆ, ಹುಟ್ಟಿರೋ ಮಕ್ಕಳಿಗೆ ಸ್ನಾನ ಮಾಡ್ಸಿದ್ರೆ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಸಿಗ್ತೈತಿ ಅವ್ರ ಸ್ಕಿನ್ಗಾಗಲಿ, ಅವ್ರ ದೇಹಕ್ಕಾಗಲಿ. ಯಾರಾದರೂ ಮನೆಯಲ್ಲಿ ಸಣ್ಣ ಮಕ್ಕಳಿದ್ರೆ ಮಾಡಿರಿ ನಿಮ್ಮ ಮನೆಯಲ್ಲಿ. ಇದು ಇದು ಹಿತ್ತಾಳೆ ನೋಡಿ, ಹಂಡೆ ಒಲೆ ಅಂತ ಮೊದಲು ಬರ್ತಿದ್ದಲ್ಲ, ಇದು ಹಿತ್ತಾಳೆ ಭೋಗ. ನಿಮ್ಗೆ ವಿಡಿಯೋದೊಳಗೆ ಎಷ್ಟು ಕ್ಲಾರಿಟಿ ಕಾಣಿಸಾಕತ್ತೈತಿ ಗೊತ್ತಿಲ್ಲ. ಇಲ್ಲ ತೆಗೆದು ಮೊದಲು ಇದ್ರೊಳಗೆ ಕಾಸ್ತಿದ್ನ ಒಲೆ ಮ್ಯಾಗಲ್ಲಿ. ಅಲ್ಲದಾರ್ರಿ ಹಿಂದ್ರಿ. ಹಾಂ, ನೆಟ್ವರ್ಕ್ ಇಶ್ಯೂ ಇರ್ಬೋದು ಅಂತ ಅನಿಸ್ತೈತಿ. ಹ್ಞೂ ನಾನು ಔಟ್ಡೋರ್ ಕಿಚನ್ನಾಗ ಅಡುಗೆ ಮಾಡಕತ್ತೇನಿ.
ಹ್ಞೂ ಹಾಂ, ಹೇಳಿ ಕೇಳ್ಸಾಕತ್ತೈತಿ. ನಾನು ಚಹಾ ಕಾಸಾಕತ್ತೀನಿ ಕಣೋ, ಲೆಮನ್ ಗ್ರಾಸ್ ಹಾಕಿ ಚಹಾ ಪುಡಿ ಹಾಕಿ ಕೇಳಿಸ್ತಿದೆ, ಬಟ್ ಇದು ಕಟ್ ಕಟ್ ಕೇಳ್ಸಾಕತ್ತೈತಿ. ಕಟ್ ಮಾಡಿ ಹಚ್ಚಿ. ನಾನು ಮಸೀದಿ ಅರ್ಬಿನೇ ತಂದಿಲ್ಲ. ನಮಸ್ಕಾರ ಎಲ್ಲರಿಗೂ. ಏ ಇರು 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 ಒಂದು ನಿಮಿಷ ಇರು, ನಾನು ವಿಡಿಯೋ ಮಾಡ್ತೀನಿ. ಗೌರಿ ಗೌರಿ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಇವತ್ತು ಔಟ್ಡೋರ್ ಕಿಚನ್ದಾಗ ಅಡುಗೆ ಮಾಡಾಕತ್ತೇನಿ. ಸದ್ಯಕ್ಕೆ ಚಹಾ ಮತ್ತು ನೀರು ಮಾಡಾಕ ನೀರು ಇಟ್ಟೇನಿ. ಬರೀ ಬಿಸಿ ಬಿಸಿ ಚಹಾ ಕುಡಿಯೋಣಂತ. ನಾನು ಮಸೀದಿ ಅರ್ಬಿನೂ ತಂದಿಲ್ಲ, ಇಕ್ಕಳನ್ನೂ ತಂದಿಲ್ಲ. ಈಗ ಚಹಾ ಸುಟ್ಟು ಸುಟ್ಟು ಹೋತದು, ಅದನ್ನ ಹೆಂಗೆ ತೆಗೆದು ಇಟ್ಕೊಳ್ಳೋದಂತ ಗೊತ್ತಾಗೋಲ್ತು. ಅದಕ್ಕೆ ಏನು ಮಾಡ್ಬೇಕು ಗೊತ್ತಾ, ಈಗ ಎಲೆಗಳನ್ನು ತಗೋಬೇಕು, ಸೀಬೆ ಎಲೆನ. ಸೀಬೆ ಎಲೆ ತಗೊಂಡು ಪಾತ್ರೆನ ಹಿಂಗೆ ಹಿಡ್ಕೋಬೇಕು. ನನ್ನ ಫ್ರೆಂಡ್ ಇದ್ದರು ಫೋನ್ ಲೈನಲ್ಲಿ, ಹಾಗೆ ಕೂಡ ಮಾತಾಡಕತ್ತೀನಿ, ನಿಮ್ಮ ಕೂಡ ಮಾತಾಡಕತ್ತೀನಿ. ಟೀ ಅಂತೂ ಮಸ್ತಾಗೈತಿ. ಆಹಾ, ಲೆಮನ್ ಗ್ರಾಸ್ ಹಾಕೇನಿ. ಇವಾಗ ಇದು ಇದ್ರೊಳಗೆ ನೀರಿಟ್ಟೇನಿ ಕಾಸಕ್ಕೆ, ಜಳಕಕ್ಕೆ. ಇವತ್ತಿನ ಲಾಗ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀರಂತೂ ಮಸ್ತ್ ಬಗ್ಗೆ ಕಾದವ ಸದ್ಯಕ್ಕೆ. ನಾವು ಮುಂಜಾನೆ ಎದ್ಕೊಳ್ಳಿ ಅನ್ನ ಮಾಡ್ತೀವಿ. ನಮ್ಮ ಬ್ಲ್ಯಾಕ್ ಬ್ಲ್ಯಾಕ್ ಚಾರ್ಲಿ ಬೇಕಲ್ಲ, ಪಪ್ಪಿ ಚಾರ್ಲಿ ಇದೆ. ವೆಂಕಟೇಶ ಚಾ ಕುಡಿ ಬಾ. ನಮ್ಮ ಮನೆಯವ್ರು ಎದ್ಕೊಳ್ಳೋಣ ಕಸ ತೆಗಿಯಾಕತ್ತಾರ. ಆ ಚಾ ತಗೊಂಡು ಹೋಗ್ಬೇಕಂತ. ಬರ್ರಿ ಚಾ ತಗೊಂಡು ಹೋಗೋಣಂತ. ಇದನ್ನ ಎಲೆ ಎಲ್ಲಿಟ್ನಲ್ಲ, ಇದ ಎಲಿನ ತಗೊಂಡೀಗ ಚಾ ಸೂಸ್ಕೋಬೇಕು. ಹಾ ಹಾ, ಲೆಮನ್ ಗ್ರಾಸ್ ಗ್ರಾಸ್ ಹಾಕಿರ್ತೇವಲ್ರಿ, ಮಸ್ತ್ ಆಕೈತಿ ಚಾ. ಚಾ ಪುಡಿನೂ ಹಾಕೇನಿ ಮತ್ತು ಲೆಮನ್ ಗ್ರಾಸು ಹಾಕೇನಿ.
ಇದು ಪ್ಲಾಸ್ಟಿಕ್ ಇದು ತಂದಿದ್ನಲ್ಲ ಸ್ಟ್ರೈನರ, ಹಾಗಾಗಿ ಇದನ್ನ ಮಾಡಲಿಲ್ಲ. ಇದು ಕೆನೆ ಬಿಟ್ಕೊಂಡಿತ್ತು ಜಾಸ್ತಿ. ಕೆನೆ ಬಿಡ್ಲಂಗನ ಅದು ಮಿಕ್ಸ್ ಮಾಡ್ಕೊತಿದ್ವಿ ಅಂದ್ರೆ ಕೆನೆ ಬಿಡಂಗಿಲ್ಲ. ಅವಾಗ ಚಾ ಏನು ಮಸ್ತ್ ಆಕೈತಿ. ಬರೀ ಚಾ ಕುಡಿನಂತ, ಬಿಸಿ ಬಿಸಿ ಚಾ. ನಮ್ಮ ಬ್ಲಾಕ್ ಇಲ್ಲೇ ಮಕ್ಕೊಂಡೈತಿ, ಇದಕ್ಕೆ ಇನ್ನೊಂದಿಷ್ಟು ಕಟ್ಟಿಗೆ ಹಾಕ್ತೇನೆ. ಕಿಚನಲ್ಲಿ ಕಿಚನಲ್ಲಿ ಅದೇನಲ್ಲ, ಹಾಗಾಗಿ ನೆಟ್ವರ್ಕ್ ಸರಿಯಾಗಿ ಬರೋವಲ್ತದು. ನೀರು ಕಾದಾಗ ಗೊತ್ತಾ ಎಷ್ಟು ಮಸ್ತ್ ಬೇವಿನ ಸೊಪ್ಪು ಹಾಕಿ ನೀರು ಕಾದ ಕಾಯ್ಸಕತ್ತೀನಿ. ಇದು ನಾನು ಒಂದು ಇದು ನೋಡಿದೆ ನೋಟ್, ಹೌದು ನಾನು ಒಂದು ಇದನ್ನು ಓದಿದೆಯಪ್ಪ ರೀಸೆಂಟಾಗಿ ಯೂಟ್ಯೂಬಲ್ಲ ಅಂತ ಅನ್ಸುತ್ತೆ ನೋಡಿದೆ. ಸಣ್ಣ ಮಕ್ಕಳು ಹುಟ್ಟಿದ ಕೂಸುಗಳು ಇರ್ತಾವಲ್ಲ, ಅವ್ರಿಗೆ ಹೆಂಗೆ ಹೆಂಗೆ ಸ್ನಾನ ಮಾಡಿಸ್ಬೇಕಂತ ಲೆಮನ್ ಗ್ರಾಸು, ಬೇವಿನ ಸೊಪ್ಪು, ಸ್ವಲ್ಪ ಅರ್ಶಿನ ಪುಡಿ ಮತ್ತು ತುಳಸಿ, ಇದನ್ನಿಷ್ಟನ್ನು ಒಂದು ಕಾಟನ್ ಬಟ್ಟೆಯಲ್ಲಿ, ಯಾಕಂದ್ರೆ ತುಳಸಿ ಇದು ದೇವ್ರಿಗೆಲ್ಲ ಏರ್ಸೋದಲ್ಲ ಸಣ್ಣ ಮಗುಗೆ, ಸಣ್ಣ ಮಕ್ಕಳಿಗೆ, ಅದನ್ನಿಷ್ಟನ್ನು ನೀರಲ್ಲಿ ಕಾಸ್ಬೇಕಾದ್ರೆ ಒಂದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ಅದ್ರೊಳಗೆ ನೀರೊಳಗೆ ಇಟ್ಟು ನೀರು ಕಾಸಿ ಆಮೇಲೆ ಆ ನೀರನ್ನು ಸಣ್ಣ ಮಕ್ಕಳಿಗೆ ಜಳಕ ಮಾಡಿಸಿದ್ರೆ ಭಾಳ ಒಳ್ಳೇದಂತ ಗೊತ್ತಾ. ಲೆಮನ್ ಗ್ರಾಸು, ಬೇವಿನ ಸೊಪ್ಪು ಮತ್ತು ತುಳಸಿ, ಅರಿಶಿನ. ನಿಮ್ಗೆಲ್ಲ ನಾನು ಹೇಳಿದ್ದು, ನಾಳೆ ನನ್ನ ಮಗುವಿಗೆ ಹೇಳಿದ್ದು, ತಿಳ್ಕೊಬೇಕಲ್ಲ ಕರೇನಪ್ಪ. ಹಾಗಾಗಿ ಹಾಗಾಗಿ ಇವಾಗ ನಾವು ಸಹಿತ ಚಾ ಕಷೇನಿ ಮಸ್ತ್ ಬಕ್ಕಿ ಬಾ ಚಾ ಕುಡಿಯೋಣಂತ. ನನ್ನ ಗಂಡ ಕಬ್ಬಿನ ಕಸ ತೆಗಿಯಕತ್ತಾರ. ಅಯ್ಯಯ್ಯೋ ಗೌರಿ ಹೋದ್, ಗೌರಿ ಅಯ್ಯಯ್ಯ ನಮ್ಮ ಮನೆಯವರು ನಾಪತ್ತೆ. ವೆಂಕಟೇಶ ಗೌರಿ ಎಲ್ಲಾತ ಚಾ ತಗೋ ಬಾ. ಅವರು ಕಸ ತೆಗಿತಾರ ಅರ್ಧಂಬರ್ಧ, ಕುರ್ಪಿ ತಗೊಂಡ ಕುಂತ್ಕೊಂಡ ಬಗ್ಗಿ ನಿಂತ ಕಸ ತೆಗೆದ್ರೆ ಕಸ ಆಕೈತಿ, ಜಗಳ ಮಾಡ್ತಾರೆ ಅಂದರೆ. ಅಯ್ಯೋ ಫೋನ್ ಒಂದು ಅಲ್ಲಿಟ್ಟು ಬನ್ನಿ, ಕನೆಕ್ಟ್ ಆಗತ್ತಾ ಇಲ್ಲ. ಹಲೋ ತಗೋಬಾ
ಏನು ತಗೋಬಾ ತಗೋಬಾ
ಚಾ.
ಒಂದು ಬರಾನಿಲ್ಲ ಇರ್ಲಿಕ್ಕೆ ಸುಮ್ ಕೊಡ್ರ ಅಲ್ಲಿ. ಏನ್ ನಾ ನಿನಗೆ ಮಾಡಿ ಕೊಟ್ಟು ಚಾ ಅಂತೀನಿ ಹೇಳಿದ್ರು. ಏನು ಅದನ್ನ ಚಾ ತಗೋಬಾ ಚಾ ತಗೋಬಾ ತೊಗೊಂಬಂದು ಕೊಡುದಪ್ಪ. ಇಲ್ಲಿ ದಗದ ಮಾಡಾಕತ್ತಿರೋದು ಚಾ ಕುಡಿಯಾಕ ಮನಿಗೆ ಬರೋದು.
ನೀ ಎಂಟು ದಿನ ಮಾಡ್ದಷ್ಟು ನಾ ಒಂದು ತಾಸನೇ ಮಾಡಿ ಮುಗಿಸ್ತಾನೆ
ನೀ ಬೇಕಾಗಿಲ್ಲ ಅದನ್ನು ಮಾಡೋದಿಲ್ಲ. ನೀವು ಒಟ್ಟ ಮಾಡೋದ ಬೇಕಾಗಿಲ್ಲ. ಇಲ್ಲಿ ಹೊಲ್ದಾಗ ಕಾಲಿಡು ಸುಮ್ ಚಾ ಕುಡಿಯಾಕಟ್ಟ ಬರ್ತಿ ಅಷ್ಟ ಕಾಲಿಡು ಕಾಲು ಹಿಡ್ದ ಬೇಕಾಗಿಲ್ಲ ನೀ.
ನೋಡೋಣ. ಎಣ್ಣೆ ಹೊಡೆದಿ ಆಳು ಹಚ್ಚಿದಿ ಐತಿ.
ಅಲ್ಲ ಅವನು ಅದು ನನ್ನ ಮರ್ಜಿ, ಅದು ನನ್ನ ದಗದ.
ಗೌರಿ ಹೋಗೈತಲ್ಲಿ ಎಷ್ಟು ಆಗಾಕತ್ತ ನೋಡಿ ಕಾಯಿ.
ನಾ ಎಣ್ಣೆರ್ ಹೊಡ್ಲಿ ಆಳಾರ ಹಚ್ಚಲಿ ನಾನಾರ ಕೊಡ್ಲಿ.
ನಾ ಹೊಳಕ್ಕೆ ನೋಡಿ, ಇದು ಪ್ಯಾಷನ್ ಫ್ರೂಟ್.
ಇದು ನನ್ನ ಉದ್ಯೋಗ, ನನ್ನ ಬಿಸ್ನೆಸ್, ನಾ ಏನಾರ ಮಾಡ್ತೀನಿ. ನಿಮ್ಮ ಬಿಸ್ನೆಸ್ ನಾ ಏನ್.
ನಾ ಸುಳ್ಳು ಚಾ ತೊಗೊಬನ್ನಿ ಅವ್ರಂತೆಲ್ಲ ನಿಂತ್ಕೊಂಡು ಕುಂತ್ಕೊಂಡು ಚಾ ಕುಡಿಬೇಕಂದ್ರೆ ಜಗಳಕ್ಕಮ್ಮ ಬದ್ಲಂತೇಳಿ ವಾಪಸ್ ಹೊಂಟ್ನೆ, ಬ್ಯಾಡ ಅಂತೇಳಿ, ಕೆಲಸ ಆಗಂಗಿಲ್ಲ ಅಂತೇಳಿ. ಇವೆಷ್ಟಾಗ್ಯಾವ ನೋಡ್ರಿ ಮತ್ತೆ. ಉಹ್.